ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ಈ ಸಲ ಮೋದಿ ಸರ್ಕಾರ ಸಂಪೂರ್ಣ ಬಹುಮತ ಬರದೇ ಇರೋದ್ರಲ್ಲಿ ಅವರದ್ದೇ ವೋಟ್ ಬ್ಯಾಂಕ್ನ ನಿರೀಕ್ಷೆ ಕಾರಣ ಅಂತ ಹೇಳ್ಬೋದು. ಅದರಲ್ಲೂ ತೆರಿಗೆ ವಿಚಾರದಲ್ಲಿ ಆಗದ ಸುಧಾರಣೆ ಕೂಡ ಒಂದು ಕಾರಣ ಅಂತ ಹೇಳ್ಬಹುದು. ಹಾಗಿದ್ರೆ ಮೋದಿ ತ್ರೀ ಪಾಯಿಂಟ್ ಓನ ಫುಲ್ ಟರ್ಮ್ ಬಜೆಟ್ಗೆ ದಿನಗಣನೆ ಶುರುವಾಗಿರೋ ಈ ಟೈಮ್ನಲ್ಲಿ ತೆರಿಗೆದಾರರಿಗೆ ಇರುವಂತಹ ಎಕ್ಸ್ಪೆಕ್ಟೇಷನ್ ಏನೇನು, ಅಂತಹ ನಿರೀಕ್ಷೆಗಳಲ್ಲಿ ಕೆಲವನ್ನಾದ್ರೂ ಸರ್ಕಾರ ಪೂರೈಸುತ್ತಾ ಅನ್ನೋ ಪ್ರಶ್ನೆ ಈಗ ಕ್ರಿಯೇಟ್ ಆಗ್ತಾ ಇದೆ. ಈಗ ಭಾರತದಲ್ಲಿ ಎರಡು ಪ್ರಮುಖ ರೀತಿಯ ತೆರಿಗೆ ವ್ಯವಸ್ಥೆ ಇದೆ. ಒಂದು ನೇರ ತೆರಿಗೆ ಅಂದ್ರೆ ಪರ್ಸನಲ್ Income Tax, ಇನ್ನೊಂದು ಇಂಡೈರೆಕ್ಟ್ ಟ್ಯಾಕ್ಸ್ ಅಂದ್ರೆ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅಂದ್ರೆ GST. ಇಲ್ಲಿ ಆಶ್ಚರ್ಯಕರ ವಿಚಾರ ಅಂತಂದ್ರೆ ನೂರ ನಲವತ್ತು ಕೋಟಿಗೂ ಅಧಿಕ ಜನರಿರೋ ಭಾರತದಲ್ಲಿ ಕೇವಲ ಮೂರರಿಂದ ನಾಲ್ಕು ಕೋಟಿ ಮಾತ್ರ ನೇರ ತೆರಿಗೆದಾರರಿದ್ದಾರೆ. ಅದರಲ್ಲೂ ಕೇವಲ ಎರಡು ಕೋಟಿಯಷ್ಟು ನಿರಂತರವಾಗಿ ತೆರಿಗೆ ಪಾವತಿ ಮಾಡುವಂಥವರು ಕೂಡ ಇದ್ದಾರೆ ಅಂತ ಅಂಕಿ ಅಂಶಗಳು ತಿಳಿಸುತ್ತೆ. ಅದರಲ್ಲೂ ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ನೂರ ನಲವತ್ತು ಕೋಟಿ ಜನರ ಆಗು ಹೋಗುಗಳನ್ನ ಎರಡು ಕೋಟಿ ತೆರಿಗೆದಾರರಿಗೆ ನೋಡ್ಕೊಳ್ಳೋದು ಸಹಜ ಅಲ್ವೇ ಅಲ್ಲ, ಸಾಧ್ಯ ಕೂಡ ಇಲ್ಲ. ಕೇವಲ ತಕ್ಕ ಮಟ್ಟಿನ ಸಹಾಯ ಮಾತ್ರ ಮಾಡೋದಕ್ಕೆ ಸಾಧ್ಯ. ಇಲ್ಲಿ ನೇರ ತೆರಿಗೆದಾರರೇ ಯಾಕೆ ಹೊಣೆ ಹೊರಬೇಕು? ಅದೇ ಇನ್ನೊಂದು ಕಡೆ ದೇಶದಲ್ಲಿ ಕೇವಲ GST ಒಂದರಿಂದಾನೇ ಮಾಸಿಕ ಸರಾಸರಿ ಕನಿಷ್ಠ ಎರಡು ಲಕ್ಷ ಕೋಟಿ ರೂಪಾಯಿಗಳು ಸಂಗ್ರಹ ಆಗ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದ ಮಾಹಿತಿಯಂತೆ ಕಳೆದ ಆರ್ಥಿಕ ವರ್ಷದಲ್ಲಿ ಹೊರದೇಶದಲ್ಲಿರೋ ಭಾರತೀಯರು ದಾಖಲೆಯ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎರಡು ಲಕ್ಷದ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಭಾರತಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಈ ಆರ್ಥಿಕ ವರ್ಷದಲ್ಲಿ ಈ ಮೊತ್ತ ಇನ್ನೂ ಜಾಸ್ತಿಯಾಗೋ ಚಾನ್ಸಸ್ ಇದೆ. ಇದು ಕರೆಂಟ್ ಅಕೌಂಟ್ ಡಿಫಿಸಿಟ್ ಅನ್ನ ನೀಗಿಸೋದಕ್ಕೆ ಸಹಾಯ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಭಾರತದ ಬಲಿಷ್ಠ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಇದಿಷ್ಟೇ ಅಲ್ಲ, ರಫ್ತಿನಲ್ಲಿ ಹೆಚ್ಚಳ, ಶಸ್ತ್ರಾಸ್ತ್ರಗಳ ರೀತಿಯ ಹೊಸ ಆದಾಯ ಮೂಲ, ಮೇಕ್ ಇನ್ ಇಂಡಿಯಾ ದೇಶದ ಆರ್ಥಿಕತೆಗೆ ಗಣನೀಯ ಕೊಡುಗೆಯನ್ನ ನೀಡ್ತಾ ಇದೆ. ಹೀಗಿದ್ರೂ ಕೂಡ ನೇರ ತೆರಿಗೆದಾರರ ಮೇಲೇನೆ ಯಾಕೆ ಇನ್ನಿಲ್ಲದ ಹೊಣೆ ಅನ್ನೋ ಪ್ರಶ್ನೆ ಮೂಡುತ್ತಲ್ವಾ? ಈ ಪ್ರಶ್ನೆಗೆ ಮಾತ್ರ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಇನ್ನು ನಮ್ಮ ದೇಶದಲ್ಲಿ ಆಗ್ಲೇ ಹೇಳ್ದ ಹಾಗೆ ಎರಡು ರೀತಿಯ ತೆರಿಗೆ ವ್ಯವಸ್ಥೆ ಇರೋದು. ಒಂದು ಓಲ್ಡ್ ಟ್ಯಾಕ್ಸ್ ರಿಜೀಮ್, ಮತ್ತೊಂದು new tax regime. Old tax ರಿಜೀಮ್ನಲ್ಲಿ ಹತ್ತು ಲಕ್ಷಕ್ಕೆ ಮೇಲ್ಪಟ್ಟ ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆ ಇದ್ರೆ, ನ್ಯೂ ಟ್ಯಾಕ್ಸ್ ರಿಜೀಮ್ನಲ್ಲಿ ಹದಿನೈದು ಲಕ್ಷ ಮೇಲ್ಪಟ್ಟ ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆ ಇದೆ. ಇದು ಎಷ್ಟು ಪ್ರಾಕ್ಟಿಕಲ್ ಅನ್ನೋ ಪ್ರಶ್ನೆಯನ್ನ ನೇರ ತೆರಿಗೆದಾರರು ಈಗ ಕೇಳ್ತಾ ಇದ್ದಾರೆ. ನೇರ ತೆರಿಗೆದಾರರು ಸಾಮಾನ್ಯವಾಗಿ ಉದ್ಯೋಗಿಗಳಾಗಿದ್ದಾರೆ. ಇವತ್ತು ಯಾವುದೇ ಕ್ಷೇತ್ರದಲ್ಲಿ ಉದ್ಯೋಗ ಖಾತ್ರಿ ಅನ್ನೋದು ಇಲ್ಲ.
ಹತ್ತು ಲಕ್ಷ ರೂಪಾಯಿಯಂತೆ ವಾರ್ಷಿಕ ಆದಾಯ ಇದ್ರೂ ನೆಮ್ಮದಿ ಜೀವನ ನಡೆಸೋದಕ್ಕಂತೂ ಆ ಥರದ ವಾತಾವರಣ ಇಲ್ಲವೇ ಇಲ್ಲ ಅನ್ನೋದು ಎಷ್ಟೋ ಯುವಕರು ಹೇಳ್ಕೊಳ್ತಾ ಇರೋ ಮಾತು. ಇದಕ್ಕೆ ಕಾರಣ ಏನ್ ಇಲ್ಲ ಅಂತ ಹೇಳೋ ಹಾಗಿಲ್ಲ. ತೆರಿಗೆದಾರರಿಗೆ ಸರ್ಕಾರದ ಯಾವ ಸೌಕರ್ಯ ನೀಡಲಾಗುತ್ತೆ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಇಲ್ಲ. ಯಾಕಂದ್ರೆ ಇವತ್ತು ಉದ್ಯೋಗದಲ್ಲಿದ್ದಾಗ ಎಷ್ಟೇ ಟ್ಯಾಕ್ಸ್ ಕಟ್ಟಿದ್ರೂ ದುರದೃಷ್ಟಕ್ಕೆ ಆ ವ್ಯಕ್ತಿ ಕೆಲಸ ಕಳ್ಕೊಂಡ್ಬಿಟ್ರೆ ಸರ್ಕಾರದಿಂದ ಯಾವುದೇ ಸಹಾಯ ಸಿಗೋದಿಲ್ಲ. ಇಲ್ಲಿ ಆದಾಯ ಚೆನ್ನಾಗೇ ಇದೆ ಅನ್ನೋ ಕಾರಣಕ್ಕೆ ಹಸಿರು ರೇಷನ್ ಕಾರ್ಡ್ ಸಿಕ್ಕಿರೋದಿಲ್ಲ. ಹೀಗಾಗಿ ಈ ವರ್ಷ ಸರ್ಕಾರದ ಬಹುತೇಕ ಯೋಜನೆಗಳಿಂದ ವಂಚಿತರೇ ಆಗ್ಬೇಕಾಗ್ಬಿಡುತ್ತೆ. ಅಷ್ಟೇ ಅಲ್ಲ, ನೇರ ತೆರಿಗೆ ಕಟ್ಟಿದ ಮಾತ್ರಕ್ಕೆ road tax, toll tax, G S T ಯಾವುದ್ರಲ್ಲೂ ವಿನಾಯಿತಿ ಅಂತೂ ಇಲ್ಲ. Income Tax ಜೊತೆಗೆ professional tax, education cess, agriculture cess, Swachh Bharat cess ಇವುಗಳನ್ನು ಬೇರೆ ಕಟ್ಟಬೇಕು. ಇವತ್ತು ಮಕ್ಕಳ ಶಿಕ್ಷಣ ಅಂತೂ ಇವತ್ತು ಎಷ್ಟೋ ಕುಟುಂಬಗಳಿಗೆ ಹೊರಲಾರದ ಹೊರೆಯಾಗಿ ಪರಿಣಮಿಸ್ತಾ ಇದೆ. ಉತ್ತಮ ಸರ್ಕಾರಿ ಶಾಲಾ ಕಾಲೇಜುಗಳು ಎಲ್ಲಿವೆ ಈಗ? ಸರ್ಕಾರಿ ಆಸ್ಪತ್ರೆ ಎಷ್ಟು ಜನಸ್ನೇಹಿ ಆಗ್ಬಿಟ್ಟಿದೆ. ಸ್ವಚ್ಛತೆ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಯಾವುದ್ರಲ್ಲೂ ನಮಗೆ ಸರ್ಕಾರದಿಂದ ಸಹಾಯ ಆಗ್ತಿದೆ ಅಂತ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಬ್ರು ಬೇಸರ ಮಾಡಿಕೊಂಡು ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಾರೆ. ಅಂದ್ರೆ ಅವರು ಆಟೋದಲ್ಲಿ ಹೋಗ್ತಾ ಇದ್ದಾಗ ಆಟೋ ಡ್ರೈವರ್ ಹೇಳಿದ ಮಾತು ಅವ್ರಿಗೆ ಒಂದು ರೀತಿ ಶಾಕ್ ಆಯ್ತಂತೆ. ಅಂದ್ರೆ ನಾನು ಅನಕ್ಷರಸ್ಥನಾದಂತೆ ನನ್ನ ಮಗನೂ ಆಗ್ಬಾರ್ದು, ಸರ್ಕಾರಿ ಶಾಲೆಗೆ ಮಗನನ್ನ ಸೇರಿಸದೆ ಅಲ್ಲಿ ಶಿಕ್ಷಣ ಸರಿ ಇಲ್ಲ ಅಂತ ಖಾಸಗಿ ಶಾಲೆಗೆ ಹಾಕಿದ್ದೀನಿ, ವರ್ಷಕ್ಕೆ ಎಂಬತ್ತು ಸಾವಿರ ಫೀಸ್ ಕಟ್ತಾ ಇದ್ದೀನಿ ಅಂತ ಹೇಳ್ಕೊಂಡ್ರು. ಅಂದ್ರೆ ಇದು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಹಿಡಿದ ಕನ್ನಡಿ ಹಾಗೆ ಕಾಣುತ್ತೆ. ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಹೇಳ್ತಾರೆ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇದೆ, ಒಳ್ಳೆ ಶಿಕ್ಷಣ ಕೊಡ್ತೀವಿ ಅಂತ. ಆದರೆ ಇತ್ತೀಚೆಗೆ ಖಾಸಗಿ ಶಾಲೆಗಳಿಗೆ ಕಂಪೇರ್ ಮಾಡಿದ್ರೆ ಸರ್ಕಾರಿ ಶಾಲೆಗಳಲ್ಲಿ ಆ ಥರದ ಶಿಕ್ಷಣ ಸಿಗ್ತಾ ಇಲ್ಲ. ಉನ್ನತ ಮಟ್ಟದ ಅಂದ್ರೆ ಒಳ್ಳೆ ಶಿಕ್ಷಣ ಬೇಕು, ಇಂಗ್ಲೀಷ್ ಆಗಿರ್ಬೋದು, ಬೇರೆ ಬೇರೆಯ ಭಾಷೆಗಳ ಶಿಕ್ಷಣವನ್ನ ಕಲಿಬೇಕು ಅಂತ ಅಂದ್ರೆ ಅದು ಖಾಸಗಿ ಶಾಲೆಗೆನೆ ಹೋಗಬೇಕು ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿದೆ. ಹೀಗಾಗಿ ತುಂಬಾ ಮಂದಿ ಸರ್ಕಾರಿ ಶಾಲೆ ಕಡೆಗೆ ಮುಖ ಮಾಡ್ತಾ ಇಲ್ಲ. ಇನ್ನು ತೆರಿಗೆದಾರರ ಬಗ್ಗೆ ಹೇಳ್ತಾ ಇದ್ದಾಗ ಇಲ್ಲಿ ತೆರಿಗೆದಾರರೇ ಯಾಕೆ ಟಾರ್ಗೆಟ್ ಅನ್ನೋ ಪ್ರಶ್ನೆ ಬಂದ್ರೆ, ಕೇಂದ್ರ ಸರ್ಕಾರ ಇತ್ತೀಚೆಗೆ ಜಾರಿಗೆ ತಂದಿರೋ ಎಕನಾಮಿಕಲಿ ಬ್ಯಾಕ್ವರ್ಡ್ ರಿಸರ್ವೇಶನ್ ವ್ಯವಸ್ಥೆ ಪ್ರಕಾರ ಎಂಟು ಲಕ್ಷಕ್ಕಿಂತ ಕಮ್ಮಿ ಆದಾಯ ಇದ್ರೆ ಅವರನ್ನ ಬಡವರು ಅಂತ ಪರಿಗಣಿಸಲಾಗುತ್ತೆ. ಅಂಥವ್ರಿಗೆ ಶೇಕಡಾ ಹತ್ತರಷ್ಟು ಮೀಸಲಾತಿಯನ್ನ ಕಲ್ಪಿಸಲಾಗಿದೆ. ಆದ್ರೆ ಅದೇ ಆದಾಯ ತೆರಿಗೆ ಅಂತ ಬಂದ್ರೆ ಐದು ಲಕ್ಷ ಆದಾಯ ಇದ್ರೂ ತೆರಿಗೆ ಕಟ್ಟಬೇಕು. ಇದ್ಯಾವ ನ್ಯಾಯ? ಇವತ್ತು ಸರ್ಕಾರ ತನ್ನ ಆದಾಯವನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹಲವು ಮಾರ್ಗಗಳಿದ್ರೂ ಕೂಡ ಚಿಕ್ಕ ಆದಾಯದವರ ಮೇಲೇನೆ ಒತ್ತಡ ಯಾಕೆ ಹಾಕ್ತಾ ಇದೆ ಅನ್ನೋ ಪ್ರಶ್ನೆ ಕೇಳ್ತಾರೆ. ಇನ್ಫ್ಯಾಕ್ಟ್ ಮಧ್ಯಮ ವರ್ಗದ ಈ ತೆರಿಗೆದಾರರು ಪ್ರಧಾನಿ ಮೋದಿ ಸರ್ಕಾರದ ಮೇಲೆ ಸಾಕಷ್ಟು ಭರವಸೆಯನ್ನ ಇಟ್ಕೊಂಡಿರೋರೆ. ಆದ್ರೆ ಕಳೆದ ಎರಡು ಟರ್ಮ್ನಲ್ಲಿ ಹೇಳಿಕೊಳ್ಳೋ ರಿಲೀಫ್ ಅಂತೂ ಸಿಕ್ಕಿಲ್ಲ.
ಇದು ಸಾಕಷ್ಟು ದುಷ್ಪರಿಣಾಮಗಳಿಗೂ ಕಾರಣ ಆಗ್ತಾ ಇದೆ. ನೇರ ತೆರಿಗೆದಾರರು ಬಾಯಿ ಬಿಟ್ಟು ಹೇಳ್ದೇ ಇದ್ರು, ಬೀದಿಗೆ ಬಂದು ಹೋರಾಟ ಮಾಡಿದ್ರು ಕೂಡ ಮೌನವಾಗಿತ್ಕೊಂಡೇ ವಿರೋಧವನ್ನಂತೂ ಮಾಡ್ತಾ ಇದ್ದಾರೆ. ಆದ್ರೆ ಈ ಸಲದ ಚುನಾವಣೆಯಲ್ಲಿ ಆಡಳಿತಾರೂಢ ಬಿಜೆಪಿ ಕಡಿಮೆ ಒಲವು ಗಳಿಸಿರೋದ್ರಲ್ಲಿ ಇದರ ಪಾತ್ರ ಕೂಡ ಇದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇತ್ತೀಚೆಗೆ ಹೆನ್ಲಿ ಪ್ರೈವೇಟ್ ವೆಲ್ತ್ ಮೈಗ್ರೇಷನ್ ಕೊಟ್ಟ ರಿಪೋರ್ಟ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ನಾಲ್ಕು ಸಾವಿರದ ಮುನ್ನೂರು ಮಿಲೇನಿಯರ್ಗಳು ದೇಶವನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಮಿಲೇನಿಯರ್ಗಳು ಅಂದ್ರೆ ಕನಿಷ್ಠ ಹತ್ತು ಲಕ್ಷ ಡಾಲರ್. ಭಾರತದ ಕರೆನ್ಸಿಯಲ್ಲಿ ನೋಡೋದಾದ್ರೆ ಎಂಟು ಕೋಟಿಗೂ ಅಧಿಕ ಹಣವನ್ನ ತಮ್ಮ ಅಕೌಂಟ್ನಲ್ಲಿ ಹೊಂದಿರೋರು ಅಂತ ಅರ್ಥ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಮಾರು ಐದು ಸಾವಿರದ ನೂರು ಮಿಲೇನಿಯರ್ಗಳು ದೇಶವನ್ನ ಬಿಟ್ಟಿದ್ರು. ಇದು ನಿಜಕ್ಕೂ ಆಘಾತಕಾರಿ ಬೆಳವಣಿಗೆ. ಚೀನಾ, ಇಂಗ್ಲೆಂಡ್ಗೆ ಕಂಪೇರ್ ಮಾಡಿದ್ರೆ ಭಾರತದಲ್ಲಿ ಕಮ್ಮಿ ಮಿಲಿಯನೇರ್ಗಳಿದ್ದಾರೆ. ಆ ದೇಶಗಳಲ್ಲೂ ಮಿಲೇನಿಯರ್ಗಳು ದೇಶ ತೊರೆದ್ರೆ ಅಂಥ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಭಾರತದಂಥ ದೇಶದಲ್ಲಿ ಇವರ ಸಂಖ್ಯೆ ಇರೋದೇ ಕಮ್ಮಿ. ಹೀಗಿರುವಾಗ ಈ ರೀತಿ ಬೆಳವಣಿಗೆ ನಡೆದ್ರೆ ದೇಶದ ಭವಿಷ್ಯದ ದೃಷ್ಟಿಯಿಂದ ಇದು ಒಳ್ಳೇದಲ್ಲ. ಹೀಗೆ ಈ ಕೋಟಿ ಕುಳಗಳು ದೇಶ ತೊರೆಯೋದ್ರಲ್ಲಿ ಟ್ಯಾಕ್ಸ್ನ ಪಾತ್ರ ಕೂಡ ಇದೆ ಅಂತ ಹೇಳ್ಬೋದು. ಹೀಗಾಗಿ ಹೆಚ್ಚಿನ ಶ್ರೀಮಂತರು ಟ್ಯಾಕ್ಸ್ ಹೆವೆನ್, ಅದರಲ್ಲೂ ಯು ಎ ಇಗೆ ಹೆಚ್ಚಾಗಿ ವಲಸೆ ಹೋಗ್ತಿದ್ದಾರೆ ಅಂತ ವರದಿ ಹೇಳುತ್ತೆ. ಅತಿ ಹೆಚ್ಚು ನಿರೀಕ್ಷೆ ನರೇಂದ್ರ ಮೋದಿ ಪ್ರಧಾನಿಯಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರ ಸ್ವೀಕರಿಸಿದಾಗ ಭಾರತ ಬಲಿಷ್ಠ ಆರ್ಥಿಕ ಶಕ್ತಿ ಆಗಿರಲಿಲ್ಲ. ಇನ್ಫ್ಯಾಕ್ಟ್ ಫ್ರಾಜಿಲ್ ಐದು ದೇಶಗಳ ಪಟ್ಟಿಯನ್ನ ಸೇರಿತ್ತು. ಜೊತೆಗೆ ಶೌಚಾಲಯದ ಕೊರತೆ, ಬಹುಪಾಲು ಜನರು ಬ್ಯಾಂಕ್ ಅಕೌಂಟ್ ಕೂಡ ಹೊಂದಿರದೇ ಇರೋದು, ಗಡಿ ಸುರಕ್ಷತೆ, ಶಸ್ತ್ರಾಸ್ತ್ರ ಖರೀದಿ ಸೇರಿದ ಹಾಗೆ ಅಭಿವೃದ್ಧಿ ವಿಚಾರದಲ್ಲೂ ಸಾಕಷ್ಟು ಸವಾಲುಗಳಿದ್ವು. ಅದನ್ನ ತೆರಿಗೆದಾರರು ಅರ್ಥ ಮಾಡ್ಕೊಂಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಎರಡನೇ ಅವಧಿಯಲ್ಲಿ ಕೊರೋನಾ ಮಹಾಮಾರಿಯಂತಹ ಸಮಸ್ಯೆಯನ್ನ ಸರ್ಕಾರ ಫೇಸ್ ಮಾಡೋದಕ್ಕೆ ತಮ್ಮ ಕೈಲಾದ ಕೊಡುಗೆಯನ್ನು ತೆರಿಗೆದಾರರು ದೇಶದ ಎಲ್ಲಾ ನಿವಾಸಿಗಳಂತೆ ಕೊಟ್ಟಿದ್ರು. ಆದ್ರೆ ಈಗ ಪರಿಸ್ಥಿತಿ ಚೇಂಜ್ ಆಗಿದೆ. ಇಲ್ಲಿ ತೆರಿಗೆದಾರ ಫ್ರೀ ಬೀಸ್ ಕೇಳ್ತಾ ಇಲ್ಲ, ಜಿ ಎಸ್ ಟಿ ಬಳಕೆದಾರ ಟ್ಯಾಕ್ಸ್ ಮುಕ್ತ ಮಾಡಿ ಅಂತಾನೂ ಕೇಳ್ತಿಲ್ಲ. ಜನರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ತುಂಬ ಹೃದಯದ ರಿಲೀಫ್ ಕೊಡಿ ಅಂತ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ನೇರ ತೆರಿಗೆದಾರರು ಸರ್ಕಾರದಿಂದ ಹೆಚ್ಚು ನಿರೀಕ್ಷೆಯನ್ನೇ ಇಟ್ಕೊಂಡಿಲ್ಲ. ಇವತ್ತಿನ ಕಾಸ್ಟ್ಲಿ ದುನಿಯಾದ ಆಧಾರದಲ್ಲಿ ನಮ್ಮ ಆದಾಯವನ್ನ ಗಮನಿಸಿ ದುಡಿದಿದ್ರಲ್ಲಿ ಅರ್ಧಕ್ಕೂ ಹೆಚ್ಚು ವಿಭಿನ್ನ ತೆರಿಗೆ ಮೂಲಕ ಅದನ್ನ ಹೀರ್ಕೊಳ್ಬೇಡಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ನಿಜಕ್ಕೂ ಕಿವಿ ಕೊಡುತ್ತಾ? ಹಣಕಾಸು ಸಚಿವೆ Nirmala Sitaraman ರಿಲೀಫ್ ಕೊಡ್ತಾರಾ? ಹೀಗೊಂದು ನಿರೀಕ್ಷೆಯಂತೂ ಇದೆ. ಸರ್ಕಾರ ಇದನ್ನ ಅರ್ಥ ಮಾಡಿಕೊಂಡು ಬಜೆಟ್ನಲ್ಲಿ ಈ ಸಲ ಏನ್ ಮಾಡುತ್ತೆ, ತೆರಿಗೆದಾರರಿಗೆ ಏನಾದರೂ ಸ್ವಲ್ಪ ರಿಲೀಫ್ ಆಗುವಂತಹ ಯೋಜನೆಗಳನ್ನ ಜಾರಿಗೆ ತರುತ್ತಾ? ಕಾದು ನೋಡ್ಬೇಕಾಗತ್ತೆ.